ಬೇಕೇ ಬೇಕು, ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಪೌರ ಕಾರ್ಮಿಕರ ಒಕ್ಕೂಟಕ್ಕೆ, ಪೌರ ಕಾರ್ಮಿಕರ ಒಕ್ಕೂಟಕ್ಕೆ.
ರೋಗ ಬಂದಾಗ ಚಿಕಿತ್ಸೆ ನೀಡಿ ರೋಗ ಗುಣಪಡಿಸುವುದು ವೈದ್ಯರಾದರೆ, ರೋಗ ಬಾರದಂತೆ ತಡೆಗಟ್ಟಲು ಹಗಲಿರುಳು ಶ್ರಮ ವಹಿಸುವವರು ಪೌರಕಾರ್ಮಿಕರು. ದಿನಬೆಳಗಾಗುವುದಕ್ಕಿಂತ ಮುಂಚೆ ಬೀದಿಗಳನ್ನು ಸ್ವಚ್ಛಗೊಳಿಸುತ್ತಾ, ಜನರಿಗೆ ಅಗತ್ಯವಾಗಿರುವ ಕುಡಿಯುವ ನೀರು ಪೂರೈಕೆ ಮಾಡುತ್ತಾ, ಪಟ್ಟಣದ ಬೀದಿ ಬೀದಿಗಳಲ್ಲಿ ಬಿದ್ದಿರುವ ಕಸದ ರಾಶಿಯನ್ನು ತೆರವುಗೊಳಿಸುತ್ತಿದ್ದ ಪೌರಕಾರ್ಮಿಕರು ತಮ್ಮ ದೈನಂದಿನ ಕೆಲಸಗಳನ್ನು ಬದಿಗೊತ್ತಿ ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲ್ಲೂಕು ವಿಜಯಪುರ ಪುರಸಭೆಯ ಆವರಣದಲ್ಲಿ ಜಮಾಯಿಸಿದ್ದರು. ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಮಹಾತ್ಮ ಗಾಂಧೀಜಿ ಅವರ ಭಾವಚಿತ್ರಗಳಿಗೆ ಮಾಲಾರ್ಪಣೆ ಮಾಡಿ, ತಮ್ಮ ಬೇಡಿಕೆಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ, ಸರ್ಕಾರದ ಗಮನ ಸೆಳೆಯಲು ಕೆಲಸಕ್ಕಿಳಿಯದೆ ಧರಣಿಯಲ್ಲಿ ಪಾಲ್ಗೊಂಡಿದ್ದರು. ಜಿಂದಾಬಾದ್ ಜಿಂದಾಬಾದ್ ಪೌರಕಾರ್ಮಿಕ ಜಿಂದಾಬಾದ್, ಬೇಕೇ ಬೇಕು ನ್ಯಾಯ ಬೇಕು, ಮಾಡಿ ಮಾಡಿ ಪೌರಕಾರ್ಮಿಕರನ್ನು ಖಾಯಂ ಮಾಡಿ, ಯಾತಕ್ಕಾಗಿ ಹೋರಾಟ ನ್ಯಾಯಕ್ಕಾಗಿ ಹೋರಾಟ ಪೌರಕಾರ್ಮಿಕರ ಸಂಘಕ್ಕೆ ಜಯವಾಗಲಿ ಎಂದು ಘೋಷಣೆಗಳನ್ನು ಕೂಗುತ್ತಾ ಪೌರಕಾರ್ಮಿಕರು ಅನಿರ್ದಿಷ್ಟಾವಧಿ ಧರಣಿ ನಡೆಸಿದರು. ಪೌರ ನೌಕರರನ್ನು ಸರ್ಕಾರಿ ನೌಕರರೆಂದು ಪರಿಗಣಿಸಬೇಕು. ಆರೋಗ್ಯ ಜ್ಯೋತಿ ಸಂಜೀವಿನಿ ಯೋಜನೆಯನ್ನು ಜಾರಿಗೆ ತರಬೇಕು. ಎಲ್ಲ ವಾಹನ ಚಾಲಕರು, ಹೊರಗುತ್ತಿಗೆ ಪೌರ ಕಾರ್ಮಿಕರು, ಒಳಚರಂಡಿ ನೌಕರರನ್ನು ಖಾಯಂ ಮಾಡಬೇಕು. ವಾಟರ್ ಮೆನ್ಗಳನ್ನು ನೇರ ಪಾವತಿಲ್ಲಾದರೂ ಸೇರಿಸಬೇಕು ಎಂದು ಪೌರಕಾರ್ಮಿಕರು ಒತ್ತಾಯಿಸಿದ್ದಾರೆ. ಪೌರಕಾರ್ಮಿಕರ ಸಂಘದ ಅಧ್ಯಕ್ಷ ಎಚ್. ಕೃಷ್ಣ, ಉಪಾಧ್ಯಕ್ಷ ಲಕ್ಷಮಣ್, ಮಂಜುನಾಥ್, ಕುಮಾರ್ ಸೇರಿದಂತೆ ಪೌರಕಾರ್ಮಿಕರು ಹಾಜರಿದ್ದರು. ಎನ್. ಭಾಸ್ಕರ್ ಬಾಬು ಜೊತೆ ಎಂ. ಮುನಿನಾರಾಯಣ, S P M news, Vijayapura.
Karnataka ರಾಜ್ಯ ಪೌರ ಕಾರ್ಮಿಕರ ಸಂಘ ಅವರ ಸಂಘದ ಬೇಡಿಕೆಗಳೇನು? ರಾಜ್ಯದ ಎಲ್ಲ ನಗರ ಸ್ಥಳೀಯ ಸಂಸ್ಥೆ ನೌಕರರನ್ನು ರಾಜ್ಯ ಸರ್ಕಾರ ನೌಕರರೆಂದು ಪರಿಗಣಿಸಿ ಜ್ಯೋತಿ ಸಂಜೀವಿನಿ, ಕೆಜಿಐಡಿ ಸೇರಿದಂತೆ ಸರ್ಕಾರಿ ನೌಕರ ಪಡೆಯುವ ಎಲ್ಲ ಸೌಲಭ್ಯಗಳನ್ನು ನೀಡಬೇಕು. ರಾಜ್ಯದ ನಗರ ಸ್ಥಳೀಯ ಸಂಸ್ಥೆಗಳಲ್ಲಿ ಹೊರಗುತ್ತಿಗೆ ಅಡಿಯಲ್ಲಿ ಕೆಲಸ ನಿರ್ವಹಿಸುತ್ತಿರುವ ನೀರು ಸರಬರಾಜು ಚಾಲಕರು, loaders, cleaners, gardeners, sanitary supervisors, U G D ಸಹಾಯಕರು ಸೇರಿದಂತೆ ವಿವಿಧ ವೃಂದದ ಹೊರಗುತ್ತಿಗೆ ನೌಕರರನ್ನು ನೇರ ಪಾವತಿಗೆ ಒಳಪಡಿಸುವುದು. ದಿನಗೂಲಿ, ಕ್ಷೇಮಾಭಿವೃದ್ಧಿ, ಸಾಮಾನ್ಯ ಕೆಲಸಕ್ಕೆ ಸಾಮಾನ್ಯ ವೇತನ ನೌಕರರನ್ನು ಕಾಯಂ ಮಾಡುವುದು. ಎಲ್ಲ ನೌಕರರಿಗೆ ಎಸ್ ಎಫ್ ಸಿ ಮುಕ್ತಿ ನಿಧಿಯಿಂದ ವೇತನ ನೀಡುವುದು ಎಂಬವರ ಬೇಡಿಕೆಗಳು.
ಕರ್ನಾಟಕ ರಾಜ್ಯ ಪೌರ ಸೇವಾ ನೌಕರ ಸಂಘದ ಪರವಾಗಿ ಶಾಖೆ ವಿಜಯಪುರ ಶಾಖೆಯಲ್ಲಿ ನಾವು ಪೌರ ಕಾರ್ಮಿಕರಾಗಿದ್ದೀವಿ. ನಾವು ಇಲ್ಲಿ ಸಂಘಟನೆಯಲ್ಲಿ ಆರ್ ಲಕ್ಷ್ಮಣ್ ಉಪಾಧ್ಯಕ್ಷ ಆಗಿದ್ದೀವಿ. ಸಂಘಟನೆಯಲ್ಲಿ ನಮಗೆ ಬೇಡಿಕೆಗಳು ಏನಂದರೆ, ಆಟೋ ಚಾಲಕರು, ಹೊರಗೆ ಹೊರಗುತ್ತಿಗೆ ಕೂಲಿ ನೌಕರರು ಹಾಗೂ ಲೋಡರ್ಸು, ಸ್ಯಾನಿಟೈಸರ್ ಕೆಲಸ ಮಾಡೋರು, ಕಂಪ್ಯೂಟರ್ ಕೆಲಸ ಮಾಡೋರು, ಅವರೆಲ್ಲ ಪೌರ ಕಾರ್ಮಿಕರ ಕಾಯಂ ಮಾಡಬೇಕಂತ ನಾವು ಬೇಡಿಕೆಗಳನ್ನು ಇಟ್ಟುಕೊಂಡು ಇದನ್ನೆಲ್ಲ ಕೇಳ್ತಾ ಇದ್ವಿ. ಹಾಗೂ ನಮ್ಮ ಸ್ವ ಸರ್ಕಾರದಿಂದ ಬರೋ ಸವಲತ್ತುಗಳನ್ನು ನಮಗೆ ಸರಿಪಡಿಸ್ತಾ ಇಲ್ಲ. ನಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೂ ತೊಂದರೆ ಇದೆ. ನಮ್ಗೆ ಸರ್ಕಾರದಿಂದ ಬರೋದು ನಮ್ಗೆ ಹೇಗೆ ಬರಬೇಕು ಆ ಸವಲತ್ತುಗಳು ಬಂದರೆ ನಮ್ಗೆ ಒಳ್ಳೆಯದು. ನಮ್ಮ ಕೆಲಸ ನಮ್ಮ ಮಕ್ಕಳು ಮಾಡಬಾರ್ದು ಅಂತ ನಮ್ಗೆ ಒಂದು ಆಸೆ ಇದೆ. ಸಂಬಳ ಬರ್ತಾ ಇದೆ.
ನಾವು ವಿಜಯಪುರ ಪುರಸಭೆಯಲ್ಲಿ ವಾಟರ್ ಸಪ್ಲೈ ಕೆಲಸ, ಹೊರಗುತ್ತಿಗೆ ವಾಟರ್ ಸಪ್ಲೈ ಕೆಲಸ ಮಾಡ್ತಾ ಇದ್ದೀವಿ. ನಮಗೆ ಸರಿಯಾದ ಟೈಮಲ್ಲಿ ನಮ್ಗೆ ಸ್ಯಾಲ್ರೀಸ್ ಬರ್ತಾ ಇಲ್ಲ. ನಮ್ಗೆ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಐತೆ. ಮನೆ ಇ ಎಮ್ ಐ ಕಟ್ಟಬೇಕು, ಮನೆ ರೆಂಟ್ ಕಟ್ಟಬೇಕು, ಇ ಎಮ್ ಐಸ್ ಇದಾವೆ. ಮತ್ತು ಗಾಡಿಗೆ ಪೆಟ್ರೋಲ್ ನಮ್ಗೆ ದುಡ್ಡು ನಮ್ಗೆ ಇದಾಗಲ್ಲ. ಮತ್ತು ನೈಟು ಒಂದು ಎರಡು ಗಂಟೆ ಆದರೂ ನಾವು ಕೆಲಸ ಮಾಡ್ತಾನೆ ಇರ್ತೀವಿ. ಮಳೆ ಬೀಳಲಿ, ಏನೇ ಬರಲಿ, ನಾವು ಸಿಕ್ಕ ನಾವು ಕಷ್ಟ ಸ್ವಲ್ಪ ಕೆಲಸ ಮಾಡ್ತೇವೆ. ಹದಿನೈದು ನಾವು ಹತ್ತು ವರ್ಷದಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ. ಆದರೂ ನಮ್ಗೆ ಇದುವರೆಗೂ ನಮ್ಗೆ ಏನೇ ಒಂದು ಅನುಕೂಲ ನಮ್ಗೆ ಮಾಡಿಕೊಟ್ಟಿಲ್ಲ. ಮತ್ತೆ ವಾರೆ ಅದ್ರ ಬಗ್ಗೆ ಮತ್ತೆ ನಮ್ಗೆ ಏನೋ ಸ್ವಲ್ಪ ನಮ್ಗೆ ನೇರ ಪಾವತಿ ಆದ್ರೂ ಮಾಡ್ಕೊಳ್ಳಿ ಅಂತ ನಮ್ಮ ನಮ್ಮ ಕಡೆ ಒಂದು ಬೇಡಿಕೆ ಇದೆ ಈ ಥರ.
ಬೇಡಿಕೆ.